ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನಾವು ಶೈಶವಾವಸ್ಥೆಯಲ್ಲಿ ಮಗು ತೋರುವಂತಹ ಪ್ರತಿಕ್ರಿಯೆಗಳು ಏನಾಗಿರ್ತಾವ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರ್ತೇವೆ. ಮುಖ್ಯವಾಗಿ ಗಮನಿಸ್ಕೋಬಹುದು, ಶೈಶವಾವಸ್ಥೆ ಅಂತಕ್ಕಂಥದ್ದು ಮಗುವಿನಲ್ಲಿ ಕಂಡುಬರುವಂತಹ ಒಂದು ಲಕ್ಷಣ ಅಂತಕ್ಕಂಥದ್ದು ನೋಡ್ತೀವಿ. ಮಗುವಿನ ಒಂದು ವಿಕಾಸದ ಬೇರೆ ಬೇರೆ ಹಂತಗಳನ್ನು ನಾವು ನೋಡುವಾಗ ಸೊ ಇಲ್ಲಿ ನೀವು ಗಮನಿಸ್ಕೊಂತೀರಿ, ಪ್ರಸವ ಪೂರ್ವದ ಹಂತದ ನಂತರ ಶೈಶವಾವಸ್ಥೆ ಅಂತಕ್ಕಂಥದ್ದು ಬರ್ತದೆ. ಈ ಶೈಶವಾವಸ್ಥೆ ಅಂತಕ್ಕಂಥದ್ದು ಏನಾಗಿರ್ತದೆ ಸ್ನೇಹಿತರೆ, ಜನನದಿಂದ 2 ವಾರದವರೆಗೆ ಕಂಡುಬರುವಂಥದ್ದಾಗಿರ್ತದೆ. ಜನನದಿಂದ 2 ವಾರದವರೆಗೆ ಅವಧಿ. ಓಕೆ, ಇದನ್ನು ಶೈಶವದ ಹಂತ ಅಂತ ನಾವು ಕರಿತೀವಿ. ಓಕೆ, ಎಲಿಜಬೆತ್ ಹರ್ಲಾಕ್ ಅಂತಕ್ಕಂಥವ್ರು ಏನು ಪ್ರಮುಖವಾಗಿ ವರ್ಗೀಕರಣ ಮಾಡ್ತಾರೆ, ಆ ವರ್ಗೀಕರಣದಲ್ಲಿ ಮುಖ್ಯವಾಗಿ ಶೈಶವದ ಹಂತ ಅಂತಕ್ಕಂಥದ್ದು ಏನಿದೆ ಅಲ್ಲ, ಸೊ ಇದು ಎರಡನೇ ಹಂತ ಆಗಿರ್ತದೆ, ಪ್ರಸವ ಪೂರ್ವದ ನಂತರ ಕಂಡುಬರುವಂಥ ಹಂತ ಅಂತ ನಾವು ನೋಡ್ತೀವಿ. ಸೊ ಇದನ್ನ ಇಂಗ್ಲಿಷ್ನೊಳಗ ಇನ್ಫ್ಯಾನ್ಸಿ ಸ್ಟೇಜ್ ಅಂತ ಕರೀತಾರೆ, ಇನ್ಫ್ಯಾನ್ಸಿ ಸ್ಟೇಜ್. ಸೊ ಈ ಸಮಯದೊಳಗ ಮಗುವಿನಲ್ಲಿ ಯಾವ ರೀತಿಯಾಗಿರುವಂತಹ ಪ್ರತಿಕ್ರಿಯೆಗಳು ಕಂಡುಬರ್ತಾವ, ಸೊ ಗಮನಿಸ್ಕೋಬಹುದು. ರೂಟಿಂಗ್ ಅಂತಕ್ಕಂಥದ್ದು, ರೂಟಿಂಗ್ ಅಂತಕ್ಕಂಥ ಪ್ರತಿಕ್ರಿಯೆ ಏನಾಗ್ತದ್ರಿ, ನೀವು ಆ ಮಗುವನ್ನ ಅಂದರೆ ಹುಟ್ಟಿಂದ 2 ವಾರದ ಒಳಗಿರೋ ಮಗುವನ್ನು ಗಮನಿಸ್ಕೊಳ್ಳಿ. ಸೊ ಅಲ್ಲಿ ಕಂಡುಬರುವಂಥದ್ದು ಗದ್ದ ಮುಟ್ಟಿದಾಗ ಏನಾಗುತ್ತೆ, ತಲೆ ತಿರುಗಿಸ್ತದದು, ತಲೆ ತಿರುಗಿಸೋದು ಅಥವಾ ಬಾಯಿ ತೆರೆಯುವಂಥ ಒಂದು ಲಕ್ಷಣಗಳನ್ನು, ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸ್ತದೆ ನಾವು ಅದರ ಗದ್ದ ಮುಟ್ಟಿದಾಗ. ಓಕೆ, ಸೊ ಇದು ಏನದೆಲ್ಲ ವಿಕಾಸಾತ್ಮಕ ಅವಧಿ ಏನಿದೆ ಅಲ್ಲ, ಇದು ಎಲ್ಲಿ ತನಕ ಅಂದ್ರೆ 3ರಿಂದ 6 ತಿಂಗಳಲ್ಲಿ ತನಕ ಇದು ಕಂಡು ಬರ್ತದೆ, ಆಮೇಲೆ ನಿಂತು ಹೋಗ್ತದೆ ರೀ. ರೂಟಿಂಗ್ ಅಂತಕ್ಕಂಥ ಏನು ಪ್ರತಿಕ್ರಿಯೆ ಇರುತ್ತೆ. ಸೊ ಇದು ಮಗುವಿನಲ್ಲಿ ಏನಪ್ಪಾ ಅಂದ್ರೆ ಕಂಡು ಬರುವಂಥದ್ದಾಗಿದ್ದು, ಗದ್ದ ಮುಟ್ಟಿದಾಗ ತಲೆ ತಿರುಗಿಸೋದಾಗ್ಲಿ ಬಾಯಿ ತೆರೆಯುವಂಥ ಲಕ್ಷಣಗಳು ಕಂಡು ಬರ್ತದ. 3ರಿಂದ 6 ತಿಂಗಳವರೆಗೂ ಕಂಡು ಬಂದು ಆಮೇಲೆ ನಿಂತು ಹೋಗ್ಬಿಡ್ತದೆ. ಇನ್ನು ಎರಡನೇದಾಗಿ ನೋಡ್ತೀರಿ ಮೊರೋ ಅಂತೇಳಿ. ಮೋರೋ ಯಾವ್ದಾದ್ರು ಒಂದು ದೊಡ್ಡ ಶಬ್ದ ಕೇಳಿದಾಗ ಮಕ್ಳು ಏನು ಮಾಡ್ತಾವ ಅಂದ್ರೆ ಅದೇ ಆ ಶಬ್ದ ಬರುವಂತಹ ದಿಕ್ಕಿನ ಕಡೆಗೆ ತಮ್ಮ ಕೈಯನ್ನು ಚಾಚ್ತಾವ. ಓಕೆ, ಸೊ ಇದನ್ನ ಮೋರೋ ಅಂತ ಕರೀತಾರ. ಸೊ ಇದು ಸಾಮಾನ್ಯವಾಗಿ 6ರಿಂದ 7 ತಿಂಗಳ ಅವಧಿವರೆಗೆ ಕಂಡು ಬಂದು ಆಮೇಲೆ ನಿಂತು ಹೋಗ್ತದೆ ರೀ. 6ರಿಂದ 7 ತಿಂಗಳ ಅವಧಿವರೆಗೂ ಕೂಡ ಕಂಡು ಬಂದು ಆಮೇಲೆ ನಿಂತು ಹೋಗುವಂಥದ್ದು ಕಂಡು ಬರ್ತದೆ. ಇನ್ನು ಗ್ರಾಸ್ಪ್ ಅಂತ ಕರಿತೀರಿ. ಗ್ರಾಸ್ಪ್ ಅಂದ್ರೆ ಗ್ರಾಸ್ಪಿಂಗ್, ಕೇಳಿಸ್ಕೊಳ್ಳೋದು, ಆಲಿಸುವುದು. ಸೊ ಇಲ್ಲಿ ಏನಾಗ್ತದೆ ಅಂದ್ರೆ ನೀವು ಅಕಸ್ಮಾತ್ ಈ ಒಂದು ಮಗುವಿನ ಅಂಗೈಗೆ ಬೆರಳು ಅಥವಾ ಇತರೆ ವಸ್ತುವನ್ನು ಅಂಗೈಗೆ ಒತ್ತಿದಾಗ ಮಗು ಏನು ಮಾಡತ್ತ, ಆ ಒತ್ತಿತ್ತಿರಲ್ಲ ಅದ್ರ ಸುತ್ತಲೂ ಏನಪ್ಪ ಅಂದ್ರೆ ತನ್ನ ಬೆರಳುಗಳನ್ನು ತಗೊಂಬರ್ತದ ಅದು. ಇದನ್ನ ಗ್ರಾಸ್ಪಿಂಗ್ ಅಂತ ಕರೀತಾರೆ ಅಥವಾ ಗ್ರಾಸ್ಪ್ ಅಂತ ಕರೀತಾರೆ. 3ರಿಂದ 4 ತಿಂಗಳ ಅವಧಿವರೆಗೂ ಕೂಡ ಕಂಡುಬಂದು ಆಮೇಲೆ ಅದು ನಿಂತು ಹೋಗ್ತದೆ ರೀ. ಇನ್ನು ಕೊನೆಯದಾಗ ಏನಂದ್ರೆ ಬಾಬಿನ್ಸ್ಕಿ ಅಂತ ಬರ್ತದೆ. ಇನ್ನು ಕೆಲವೊಂದಿಷ್ಟು ಪ್ರತಿಕ್ರಿಯೆಗಳು ಕಂಡು ಬರ್ತವೆ. ಇಲ್ಲಿ 4 ಪ್ರಮುಖವಾಗಿ ಅಷ್ಟು ಗಮನಿಸ್ಕೊಳಕತ್ತೆ ನಾವು. ಬಾಬಿನ್ಸ್ಕಿ ಅಂತ ಬರುತ್ತಾ. ಇದು ಬಾಬಿನ್ಸ್ಕಿ ಅಂತಂದ್ರೆ ಏನ್ರಿ, ಮಗುವಿನ ಪಾದವನ್ನ ಮುಟ್ತೀರಿ ನೀವು. ಮಗುವಿನ ಪಾದವನ್ನ ಮುಟ್ಟಿದಾಗ ಏನಾಗ್ತದ, ಬೆರಳನ್ನು ಚಲಿಸುವಂಥದ್ದು, ಬಾಯಿನ ತೆರೆಯುವಂತಹ ಲಕ್ಷಣಗಳನ್ನ ಆ ಮಗು ತೋರಿಸುತ್ತೆ.
ಇದು ಸಾಮಾನ್ಯವಾಗಿ ಏನಾಗುತ್ತೆ, ಮುಂದೆ 8ರಿಂದ 12 ತಿಂಗಳುಗಳಲ್ಲಿ ನಿಂತು ಹೋಗುವಂಥದ್ದು ಕಂಡುಬರ್ತದೆ. ಸೊ ಈ ರೀತಿಯಾಗಿ ಶೈಶವಾವಸ್ಥೆಯಲ್ಲಿ ಮಗು ತೋರುವಂಥ ಪ್ರತಿಕ್ರಿಯೆಗಳು ಮತ್ತು ವಿಕಾಸಾತ್ಮಕ ಅವಧಿ ಎಲ್ಲಿ ತನಕ ಕಂಡುಬರ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಬರ್ತೇವೆ. ಓಕೆ, ಸೊ ಇದು ಒಂದು ಶಾರ್ಟ್ ಸಣ್ಣದಾಗಿರುವಂಥ ಒಂದು ವಿಚಾರ ಆಗಿತ್ತು. ಇದೇ ಥರ ಇನ್ನಷ್ಟು ಮುಖ್ಯವಾಗಿರುವಂತಹ ವಿಚಾರಗಳ ಕುರಿತಾಗಿ ಸಣ್ಣ ಸಣ್ಣ ವಿಡಿಯೋಗಳು ಏನಪ್ಪ ಅಂದ್ರೆ ನಿಮ್ಗೆ ಬರ್ತದೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ. So child development pedagogy, so ಮುಂಬರುವಂಥ TET ಆಗಲಿ, GPSTR ಮತ್ತು HSTRಗೆ ಸಂಬಂಧಿಸಿದಂತೆ ನೀವು ನೋಡ್ತಾ ಹೋಗ್ತೀರಾ. ಓಕೆ, ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು TET ಬ್ಯಾಚ್ಗೆ ಸೇರುವಂಥವ್ರಾಗಿದ್ದರೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು TET 2025ರ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ಯದ, ಅಲ್ಲಿ ನೀವು ಜಾಯ್ನ್ ಆಗಿ ನೋಡ್ಕೋಬೋದು. ಡೌಟ್ಸ್ಗಳಿದ್ದರೆ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. Thank you ಸ್ನೇಹಿತರೆ, ಧನ್ಯವಾದ.